ರಂಗಗೀತೆಗಳು ಪ್ರಾರಂಭ ಆಗಿತ್ತು, ಚಿತ್ರಗೀತೆ ಪ್ರಾರಂಭ ಆಯಿತು. ನಂತರ ರಂಗಗೀತೆಗಳು ಮತ್ತು sugama Sangeeta ಮತ್ತು ಈ ಒಂದು ಜಾನಪದ ಗೀತೆಯನ್ನು ನಾವು ಪಿ ಕಾಳಿಂಗರಾವ್ ಅವರನ್ನ ನಾವು ಜ್ಞಾಪಿಸ್ಕೊಬೇಕಾಗಿದೆ. ಪ್ಯಾರಲಲ್ ಆಗಿ ಒಂದು ಚಿತ್ರಗೀತೆ ಮತ್ತು ಒಂದು ಜನಪದ ಗೀತೆಯನ್ನು ಪ್ರಾರಂಭ ಮಾಡಿದ್ರು ಮೊದಲಿಗೆ ಡಾಕ್ಟರ್ ಪಿ ಕಾಳಿಂಗರಾವ್. ನಂತರ ನಮ್ಮ ಮೈಸೂರು ಆನಂದ ಸ್ವಾಮಿ ಅವರು ಬಂದರು ಮತ್ತು ಸಿ ಅಶ್ವಥ್ ಅವರು ಆಡಿದ್ರು. ಬೇಕಾದಷ್ಟು ಜನ ಇವತ್ತು ಸುಗಮ ಸಂಗೀತದಲ್ಲಿ ಬಹಳ ಒಂದು ಒತ್ತನ್ನು ಕೊಟ್ಟು ಬಹಳ ಒಂದು ಎತ್ತರಕ್ಕೆ ನಮ್ಮ ಸುಗಮ ಸಂಗೀತವನ್ನು ಬೆಳೆಸಿರ್ತಕ್ಕಂಥದ್ದು ಬಹಳಷ್ಟು ಜನ ಇದ್ದಾರೆ. ಅದರ ಜೊತೆ ಜೊತೆಯಲ್ಲಿ ನಮ್ಮ ದಾಸರ ಗೀತೆಗಳು, ಪುರಂದರ ದಾಸರದ್ದಿರ್ಬೋದು, ಕನಕದಾಸರದ್ದು ಇರ್ಬೋದು, ಬೇಕಾದಷ್ಟು ಗೀತೆಗಳನ್ನು ಹಾಡ್ತಕ್ಕಂಥ ಒಂದು ಹವ್ಯಾಸ ಕಲಾವಿದರು ಕೂಡ ಇವತ್ತು ಬೇಕಾದಷ್ಟು ಜನ ಇದ್ದಾರೆ. ಅಂಥದ್ರಲ್ಲಿ ನಮ್ಮ ತುಮಕೂರಿನಲ್ಲಿ ನಿಜವಾಗಲೂ ಈ ಒಂದು ಕಾರ್ಯಕ್ರಮವನ್ನು ಏನು ಸಾಂಸ್ಕೃತಿಕ ಸಂಜೀವಿನಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ, ಅದರಲ್ಲೂ ಲಕ್ಷ್ಮಣ್ ದಾಸಿ ಅವ್ರನ್ನ ಒಂದು ಅಧ್ಯಕ್ಷತೆಯಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಈ ಅನುಭವದಲ್ಲಿ ನಾವೆಲ್ಲರೂ ಕೂಡ ಸಂಗೀತಕ್ಕೆ ಮತ್ತು ಕ್ರೀಡೆಗೆ ಮತ್ತು ನಮ್ಮ ವಿದ್ಯೆಗೆ ಅದರ ಜೊತೆ ಜೊತೆಯಾಗಿ ನಾವು ವಿದ್ಯಾವಂತರಾಗೋದನ್ನು ನಾವು ಯಾವತ್ತೂ ಕೂಡ ಮರೆಯಬಾರ್ದು. ಯಾಕಂದರೆ ಸಂಗೀತದಲ್ಲೇ ಕೆಲವರು ಮುಳುಗಿ ಹೋಗ್ತಾರೆ, ಸಂಗೀತದಲ್ಲಿ ಬಹಳಷ್ಟು ಜನ ಮೇಲೆ ಬರೋಕ್ಕಾಗಲ್ಲ. ಆದರೆ ವಿದ್ಯಾವಂತರಾದರೆ ನೀವು ಎಲ್ಲಿದ್ರೂ ಕೂಡ ಒಬ್ಬ ವಿದ್ಯಾವಂತನಾಗಿ ನಿನಗೆ ತನ್ನ ಜೀವನವನ್ನು ಅಳವಡಿಸ್ತಕ್ಕಂಥ ಒಂದು ಕೆಲಸ ಮಾಡೋದಕ್ಕೆ ನಿಜವಾಗ್ಲೂ ವಿದ್ಯೆ ಬಹಳ ಮುಖ್ಯ. ಅದರ ಜೊತೆ ಜೊತೆಯಲ್ಲಿ ನೀನು ಎಲ್ಲಾದರೂ ಇರು, ಏನಾದರೂ ಆಗು, ಮೊದಲು ಮಾನವನಾಗಿ ಬದುಕು ಅಂತಕ್ಕಂಥ ಒಂದು ಏನು ಡಾಕ್ಟರ್ ಕುವೆಂಪು ಅವರವರ ಒಂದು ಮಾತನ್ನು ನಾವು ಹೇಳೋದಕ್ಕೆ ಬಹಳ ಇಷ್ಟಪಡ್ತೀನಿ. ರೀಸೆಂಟಾಗಿ ನಾನು ಕುವೆಂಪು ಅವರ ಒಂದು ಅವರ ಮನೆಗೆ ನಾನು ಒಂದು ಟೂರ್ ಹೋಗಿ ಹೋಗಿ ನೋಡಿದೆ ನಾನು ಕುಪ್ಪಳ್ಳಿಯಲ್ಲಿ. ನಿಜವಾಗ್ಲೂ ಅವ್ರು ಮಾಡಿರ್ತಕ್ಕಂಥ ಸಾಧನೆ, ಅವ್ರು ಮಾಡಿರ್ತಕ್ಕಂಥ ಸಾಧನೆಯನ್ನು ನಾವು ನೋಡ್ತಾ ಹೋದರೆ ನಿಜವಾಗ್ಲೂ ನಮ್ಮ ಕನ್ನಡಕ್ಕೆ ಸಾವಿರದ ಒಂಬೈನೂರ ಅರವತ್ತೆಂಟು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿರ್ಬೋದು. ಆದರೆ ಮೊದಲನೇ ಏನು ಜ್ಞಾನಪೀಠ ಪ್ರಶಸ್ತಿ ಬಂದಂತಹ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಿಜವಾಗ್ಲೂ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಕುವೆಂಪು ಅವ್ರನ್ನ ನಾವು ಯಾವತ್ತೂ ಕೂಡ ಮರೆಯುವಂತಿಲ್ಲ. ನಮ್ಮಲ್ಲಿ ಬೇಕಾದಷ್ಟು ಕವಿ ಕವಿಗಳಿದ್ದಾರೆ ಮತ್ತು ಎಲ್ಲ ಒಳ್ಳೊಳ್ಳೆ ಜಾನಪದ ಕಲಾವಿದರೆ. ಆದರೆ ನಾವು ಕೊಡ್ತಕ್ಕಂಥದ್ದು ಇವತ್ತು ಚಿತ್ರಗೀತೆಗೆ ಬಹಳ ಮಹತ್ವವನ್ನು ನಾವು ಇವತ್ತು ಕೊಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಇದನ್ನು ಕೂಡ ನಾವು sugama Sangeeta ಮತ್ತು ಎಲ್ಲವನ್ನೂ ಕೂಡ ಜಾನಪದ ಗೀತೆಗಳನ್ನು ನಾವು ಅಳವಡಿಸಿಕೊಂಡು ನಮ್ಮ ಜೀವನದಲ್ಲಿ ನಾವು ಸಂಗೀತ ಮತ್ತು ಕ್ರೀಡೆ ಮತ್ತು ಯಾಕೆಂತಂದರೆ ಇವತ್ತು ನಾಳೆ ತಮಗೆಲ್ಲ ಒಬ್ಬ ವೈದ್ಯಾಧಿಕಾರಿ ಆಗಿದ್ದವನು ನಾನು, ತಾಲೂಕು ಆರೋಗ್ಯಾಧಿಕಾರಿಯಾಗಿದ್ದವನು ನಾನು ಹೇಳೋದು ಇಷ್ಟೇ. ಯಾಕೆಂತಂದರೆ ಜೀವನದಲ್ಲಿ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಡಯಾಬಿಟಿಸ್ ಅಂತಕ್ಕಂಥದ್ದು ಮತ್ತು ನಮ್ಮ ಬಿ ಪಿ ಅಂತಕ್ಕಂಥದ್ದು ಬರ್ತದೆ. ಮತ್ತೆ ನಮ್ಮಲ್ಲಿ ಗ್ಯಾಸ್ಟ್ರೈಟಿಸ್ ವಿಶೇಷವಾಗಿ ಅದು ಏನಂತಂದ್ರೆ ಹರೀಶ್ ಬರೀಸ್ ಕರೀಸ್ ಅಂತ ಇವು ಮೂರು ಯಾರಿಗಿರ್ತದೋ ಅವರಿಗೆ ಗ್ಯಾಸ್ಟ್ರೈಟಿಸ್ ಇದ್ದೇ ಇರ್ತದೆ. ಅದನ್ನ ಯಾರು ಕಂಟ್ರೋಲ್ ಮಾಡ್ಕೊಂತಾರೋ ಅವ್ರಿಗೆ ಗ್ಯಾಸ್ಟ್ರೈಟಿಸ್ ಕಂಟ್ರೋಲ್ ಮಾಡ್ಕೊಬೋದು ಅಂತಕ್ಕಂಥ ಒಬ್ಬ ವೈದ್ಯಾಧಿಕಾರಿಯಾಗಿ ಆಗ್ತಕ್ಕಂಥ ಒಂದು ಮಾತು.
ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣಿಸಿ ಕುಮರನ ಪೊರೆದೆ, ಕರುಣೆಯ ತೋರಿಸಿ ಕುಮರನ ಪೊರೆದೆ, ಎಂದಿಗೆ ಈ ಋಣವ ತೀರಿಸಲಿ ನಾಮದೆಂದಿಗೆ ಈ ಋಣವ ತೀರಿಸಲಿ. ಜನಿಸಿದ ಮರುಕ್ಷಣವೇ ಅಮ್ಮ ಅಮ್ಮ ಆ ಮರುಕ್ಷಣವೇ ನೆಲಕ್ಕೆ ಸೆದೆಯಂತೆ, ಜನಿಸಿದ ಮರುಕ್ಷಣವೇ ನೆಲಕ್ಕೆ ಸೆದೆಯಂತೆ, ಮಗುವೊಬ್ಬ ನಾನಾಗ ಏನೊಂದನು ಅರಿಯೆ, ಮಗುವೊಬ್ಬ ನಾನಾಗ ಏನೊಂದನು ಅರಿಯೆ, ಬಹುದಿನದ ಬಯಕೆ ಫಲಿಸಿತಮ್ಮ.